ಹುಚ್ಚನಂತೆ ಆಕ್ಟ್ ಮಾಡಬೇಕು. ನನ್ನ ಹೆಂಡತಿ ಮುಂದೆ ನಾನು ಹುಚ್ಚನಂತೆ ಆಕ್ಟ್ ಮಾಡ್ಬೇಕಾ? ಯಾಕೆ ಬಸಿತು ಏಕಿಗೆ, ಜೋಗಿ ಬಸಿತು ಜೋಗಿಗೆ ಅಂದಾಗೆ ಇವತ್ತು ಈ ಈಶ್ವರಿಗೆ ತನ್ನ ಸ್ವಂತ ಹೆಂಡತಿ ಮುಂದೆ ಹುಚ್ಚನಂತೆ ಆಕ್ಟ್ ಮಾಡ್ಬೇಕಂತ ಬಂತು, ನಟನೆ ಮಾಡ್ಬೇಕಂತ ಬಂತು. ಇರಲಿ, ಗೌಡ ತಂದ ಪರಿಸ್ಥಿತಿಯಿಂದ ನಮ್ಮ ಮನೆತನ ಸರ್ವನಾಶ ಆಗಿದೆ. ಈಗ ಸ್ವಲ್ಪ ಯಾಕೋ ಈ ಮನಸ್ಸ ಕೇಳ್ತಾ ಇಲ್ಲ. ನನ್ನ ಗೌರಿನ ಕರಿಬೇಕಂತ ತುಂಬಾ ಆಸೆ ಆಗಕತ್ತೈತಿ. ಇಲ್ಲ, ಮೊದಲ ಬೆಂಗಳೂರಿಗೆ ಹೋಗಿ ಆ ರೌಡಿಗಳಿಗೆ ಹೊಡ್ಸ್ಕೊಂಡು ಅವರನ್ನು ಹೊಡೆದು ಬರಬೇಕಾದ್ರೆ ನನ್ನ ಮೈ ಸುಸ್ತಾಗಿದೆ. ಮೊದಲು ನನ್ನ ಗೌರಿ ಹಾಗೂ ನನ್ನ ಅಪ್ಪನ ಮುಖ ನೋಡಬೇಕು. ಮೊದಲು ನನ್ನ ಗೌರಿನ ಕರಿಬೇಕು. ಗೌರಿ, ಗೌರಿ.
ಯಾಕೆ ಮಾವನವ್ರೆ ಕರೆದ್ರ?
ಓಹೋ, ನೀವಾ? ಗೌರಿ ಮನೆಯಲ್ಲಿ ಇಲ್ವಾ?
ಇಲ್ಲ ಮಾವನವ್ರೆ, ಅಕ್ಕನವ್ರ ಮನೆಯಲ್ಲಿಲ್ಲ.
ಆಯ್ತಮ್ಮ. ಗೌರಿ ಎಲ್ಲಿ ಹೋಗಿದ್ದಾಳೆ?
ಮಾವನವ್ರೆ, ಏನೋ ಯೋಚನೆ ಮಾಡ್ತಾ ಇದ್ದಾರ?
ಹ್ಮ್, ನಾನೇ ನಿಶ್ಚಯ ಮಾಡೋಣ. ನನ್ನ ಗೌರಿ ಮುಖ ನೋಡ್ಬೇಕಂತ ತುಂಬಾ ಆಸೆ ಪಟ್ಟಿದ್ದೆ. ಇರ್ಲಿ.
ಅಕ್ಕ ಮನೆಯಲ್ಲಿಲ್ಲ ಮಾಮಾರೇ, ನಾನು ನೀವು ಅಷ್ಟೇ ಇರೋದು ಇಬ್ಬರೇ.
ಹಾಗಾದ್ರೆ ನಿನ್ನ ಮಾತಿನ ಅರ್ಥ ನನಗೆ ಕೇಳ್ತಾ ಇಲ್ಲ ತಾಯಿ.
ನನ್ನ ಮಾತಿನ ಅರ್ಥ ಮಾಮನವರೇ ಹೇಳ್ತಾ ಕೇಳ್ರಿ. ನನಗೆ ನಿಮ್ಮ ಮೇಲೆ ತುಂಬಾ ಇಷ್ಟ ಆಗಿದೆ. ನೀವು ಅಂದ್ರೆ ನನಗೆ ಪಂಚಪ್ರಾಣ.
ಏನ್ ಹೇಳ್ತಾ ಇದೀಯಮ್ಮ, ಏನ್ ಹೇಳ್ತಾ ಇದ್ದೀ? ತಮ್ಮನ ಹೆಂಡತಿ ಅಂದ್ರೆ ತಂಗಿ ಸಮಾನ.
ಅಣ್ಣನ ಹೆಂಡತಿ ಅಂದ್ರೆ ಅತ್ತಿಗೆ ಅಂದ್ರೆ ಹೆತ್ತಮ್ಮನ ಸಮಾನ. ಈ ಸಮಾನ ಈ ಸಮಾಜ ಹಾಗ ನಂಬತ್ತ. ನನ್ನ ತಮ್ಮನ ಹೆಂಡತಿ ಮೇಲೆ ನಾನು ಮೋಹ ಬಯಸೋದೆ ಬೇಡ ತಾಯಿ, ಬೇಡ. ನನ್ನ ಗೌರಿ ಇದ್ರೆ ಕರಿ, ಇಲ್ಲ ಹೋದ್ರೆ ನಾನು ಹೋಗಿ ಬಿಡುತ್ತೇನೆಮ್ಮ, ಹೋಗಿ ಬಿಡುತ್ತೇನೆ.
ನೀವು ಬೇಡ ಅಂದ್ರೆ ಹೇಳ, ಯಾರು ಕೇಳ್ತಾರ ಮಾಮ? ನೀವು ನನಗೆ ಬೇಕಂದ್ರೆ ಬೇಕು.
ಬೇಡಮ್ಮ, ಬೇಡ, ಬೇಡಮ್ಮ, ನನ್ನನ್ನು ಬೇಡ
ಲೇ ಅಣ್ಣ, ಯಾರು ಇಲ್ಲದ ಸಮಯದಲ್ಲಿ ನನ್ನ ಹೆಂಡತಿ ಮೇಲೆ ಬಲಾತ್ಕಾರ ಮಾಡ ಬಂದಿಯಾ ನೀಚ?
ತಮ್ಮ. ಅಂಗನಿಗೆ ಹೂವನ್ನಾದ್ರೆ ಕಂಡನೆ ಬಯಸುತ್ತತೆ ಮನಸ್ಸು ಅಂತ ನಾನಲ್ಲಪ್ಪ, ನಾನಲ್ಲ ತಮ್ಮ. ನಿನ್ನ ಹೆಂಡತಿ ಮಾಡಿದ ತಪ್ಪ, ಅದನ್ನು ಮುಚ್ಚಿಕೊಂಡು ನೀವು ನಡ್ರಿ. ನಾನು ಅಂತ ಕೆಲಸ ಮಾಡಲ್ಲಪ್ಪ, ಮಾಡಲ್ಲ.
ಲೇ ವಿಶ್ವ, ಅಲ್ಲ, ನನ್ನ ಕಣ್ಣಾರೆ ನಾನೇ ಕಂಡಿದ್ದೇನೆ, ಮತ್ತೆ ನಾನು ಅಂತವನಲ್ಲ ಅಂತ ಹೇಳ್ತೀಯಾ? ಲೇ, ನೀನು ಒಂದು ಕ್ಷಣ ಈ ಮನೆಯಲ್ಲಿರಬೇಡ, ಹೊರಟು ಹೋಗು ಇಲ್ಲಿಂದ.
ಏನಾಗಿದೆ ನಿನಗೆ? ಒಡ ಹುಟ್ಟಿದ ಅಣ್ಣನೇ ಮನೆ ಬಿಟ್ಟು ಆಚೆ ಹೋಗು ಅಂತಿದೆಯಲ್ಲ, ನಾಚಿಕೆ ಆಗಲ್ಲ ನಿನಗೆ?
ಮತ್ತೆ ನಮ್ಮ ಮಾತಿಗೆ ನೀನು ಗಂಡನ ಪರ ವಹಿಸ್ಕೊಂಡು ಬಂದಿಯಲ್ಲ, ಯಾರು ಇಲ್ಲದ ಸಮಯದಲ್ಲಿ ನನ್ನ ಹೆಂಡತಿ ಮೇಲೆ ಬಲಾತ್ಕಾರ ಮಾಡಲು ಬಂದ ಈ ನೀಚ.
ಗೌರಿ,
ಹೌದೇನ್ರಿ, ಅವ್ನು ಹೇಳ್ತಾ ಇರೋ ಮಾತು ನಿಜನಾ?
ಗೌರಿ, ಈ ಮಾತನ್ನು ನೀನು ನಂಬುತ್ತೀಯಾ? ಇಲ್ಲ ಗೌರಿ, ಇಲ್ಲ. ಯಾಕಂದ್ರೆ ಈ ನಿನ್ನ ಗಂಡ ವಿಶ್ವ ತಂಗ್ಯಾರು, ತಾಯಾರು, ಅತ್ತಿಗ್ಯಾರು, ಹೆಂಡತಿ ಯಾರು ಅಂತ ಭಾವಿಸ್ತಾನೆ. ನೀನೇ ನನಗೆ ಅನ್ನದಾನ ಮಾಡುವಾಗ ತಾಯಿ ರೂಪದಾಗ ಹೆಂಡತಿನ ಕಾಣಂತ ಒಬ್ಬ ಅಮ್ಮಾಸು ಕೂಡ ಹೇಳ್ತಾನೆ. ಹಾಗಂತ ಗೌರಿ ನನ್ನ ಮೇಲೆ ಸಂಶಯ ಪಡುತ್ತೀಯ?
ಇಲ್ಲ ರೀ, ನಿಮ್ಮ ಮೇಲೆ ಸಂಶಯ ಪಟ್ರೆ ನಾನು ಬದುಕಿದ್ದು ಸಾರ್ಥಕ ಆಗುವುದಿಲ್ಲ. ನೋಡು, ನಿಮ್ಮಣ್ಣ ಈ ಕೆಲಸ ಮಾಡ್ತಾರೆ ಅಂದ್ರೆ ನಾನ್ ನಂಬಲ್ಲ. ಅವರು ನಿನಗೋಸ್ಕರ ಪ್ರಾಣ ಕೊಡೋಕ್ಕೂ ರೆಡಿ ಇದ್ದಾರೆ. ಹೀಗಿರುವಾಗ ನಿಮ್ಮ ಅಣ್ಣನ ಮೇಲೆ ಅಪವಾದ ಹೊರಿಸ್ತಾ ಇದೆಯಲ್ಲ, ಇದು ನೀನು ಹೆಂಡತಿ ಮಾಡಿರೋ ಸಂಚು. ಈ ಸಂಚಿಗೆ ಬಲಿಯಾಗೋದು ನೀನು.
ಅದ್ಗೆ ನನ್ನ ಹೆಂಡತಿ ಬಗ್ಗೆ ಮಾತನಾಡುವ ಹಕ್ಕು ನಿಮಗೆಲ್ಲ.
ಗೌರಿ, ಕೇಳಿದೀಯಾ ನಿನ್ನ ಮೈದನ ಮಾತು? ಮಗಳಂತೆ ಜೋಪಾನ ಮಾಡಿ ನಾವಿಬ್ಬರು ಪರಸ್ಪರ ಕೂಡಿದರೆ ನಾವು ಮಕ್ಕಳಾದ್ರೆ ಇವನು ದೂರ ಆಗುತ್ತಾನಂತ ಹೇಳಿ ನನ್ನನ್ನು ದೂರ ಮಾಡಿದೀಯಲ್ಲ. ಅದಕ್ಕಂತೆ ಬತ್ತು ನೋಡು ಈ ನಿನಗೆ ಈ ಪರಿಸ್ಥಿತಿ.
ಅಲ್ಲ ಕಣ, ನೋಡು, ಈ ಆಸ್ತಿಗೋಸ್ಕರ ನಾವು ಹೊಂಚು ಹಾಕಿದ್ರೆ ನೀನು ಇಷ್ಟು ಬೆಳೆದು ದೊಡ್ಡವನಾಗ್ತಿರ್ಲಿಲ್ಲ. ಈ ಆಸ್ತಿ ಮುಖ್ಯ ಅಲ್ಲ ಕಣೋ, ನಮಗೆ ನೀನು ಮುಖ್ಯ. ನಿನ್ನ ಹೆಂಡತಿ ಮಾತು ಕೇಳ್ಕೊಂಡು ಒಡ ಹುಟ್ಟಿದ ಅಣ್ಣನ ಮೇಲೆ ಅಪವಾದ ಹೊರಿಸ್ತಾ ಇದೆಯಲ್ಲ, ಇದು ನ್ಯಾಯ ಅಲ್ಲ ಕಣೋ, ನ್ಯಾಯ ಅಲ್ಲ.
ಮುಚ್ಚು ಅತ್ತೆ ಬಾಯಿಗೆ. ಅಲ್ಲ, ನಿನ್ನ ಗಂಡನ ಪರ ವಹಿಸಿಕೊಂಡು ಮಾತಾಡ್ತೀಯಲ್ಲ, ನಿನಗೆ ನಾಚಿಕೆ ಆಗೋದಿಲ್ಲ? ನನ್ನ ಹೆಂಡತಿ ಜೊತೆ ಸರಸವಾಡುವುದನ್ನು ಕಣ್ಣಾರೆ ಕಂಡಿದ್ದೇನೆ. ಇಂಥ ನೀತರು ನಮ್ಮ ಮನೆಯಲ್ಲಿ ಇರಬಾರ್ದು. ಲೇ, ನೀನು ಮನೆ ಬಿಟ್ಟು ಹೊರಗೆ ಹೋಗ್ತೀಯಾ ಇಲ್ಲ ಕುತ್ತಿಗೆ ಕೈ ಹಾಕಿ ದಬ್ಬಬೇಕಾ?
ಏ ಬೇಡ ತಂದೆ, ಬೇಡ. ಯಾಕಂದ್ರ ಈ ಬಡ ಜೀವ ಯಾರ ಕೈಲಿ ಕುತ್ತಿಗೆ ಕೈ ಹಿಡ್ದು ತಪ್ಪಿಸ್ಕೊಂಡಿಲ್ಲ ಯಪ್ಪ, ತಪ್ಪಿಸ್ಕೊಂಡಿಲ್ಲ. ಈಗ ಒಡ ಹುಟ್ಟಿದ ತಮ್ಮನ ಕೈಲಿ ಮಾತಾಡಿಸ್ಕೊಂತ ಬತ್ತಲ್ಲ, ಅದಕ್ಕೋಸ್ಕರ ಯಾಕೋ ಮನುಷ್ಯಗೆ ಸ್ವಲ್ಪ ಬೇಸರ ಆಗಕತ್ತೈತಿ ಓಯಪ್ಪ, ಬೇಸರ ಆಗಕತ್ತೈತಿ. ಗೌರಿಯ, ಕೇಳಿದೀಯಾ ನಿನ್ನ ಮೈದನ ಮಾತು? ಈ ಮನೆಯ ಋಣ ಮುಗೀತು ಗೌರಿ, ಮುಗಿಯಿತು.
ಲೇ, ನಿನ್ನ ಉಪದೇಶ ನಮ್ಗೆ ಬೇಕಾಗಿಲ್ಲ. ನಡೆ, ಈ ಮನೆಯಿಂದ ಮೊದಲು ಹೊರಟು ಹೋಗು.
ಆಯ್ತಪ್ಪ, ಹೋಗುತ್ತೇವೆ. ಗೌರಿ, ಈ ಮನೆ ಎಂಬ ಮಹಾಲಕ್ಷ್ಮಿಯರು, ಈ ಮನೆ ಎಂಬ ಮಹಾಲಕ್ಷ್ಮಿಯ ಋಣ ನಮಗೆ ಮುಗಿಯಿತು ಗೌರಿ, ಮುಗಿಯಿತು. ಎಲ್ಲಾದ್ರೂ ಬೀದಿಯಲ್ಲಿ ಬಿದ್ದು ಸಾಯೋಣವ ಬಾ. ಕಸದಂತೆ ಕಂಡರು ಮನೆಯಲ್ಲಿ ಎಲ್ಲರೂ, ದಿನಗಳು ನೂಗುತ್ತ ಕಣ್ಣೀರ ತಂದರು. ಕಸದಂತೆ ಕಂಡರು ಮನೆಯಲ್ಲಿ ಎಲ್ಲರೂ, ದಿನವೆಲ್ಲ ಬಾಳಲಿ ಕಣ್ಣೀರ ತಂದರು. ನಿನ್ನಲ್ಲ ನಾಳೆ ಹೋಗೋದು ಎಲ್ಲರೂ, ನಿನ್ನನ್ನು ಹೆತ್ತವರು ಮಹಾಪುಣ್ಯವಂತರು. ಆ ಕರ್ಣನಂತೆ ನೀದಾನೆಯ.
ವಾಸಂತಿ, ಅಂತೂ ಪೀಡೆಗಳು ಮನೆ ಬಿಟ್ಟು ತೊಲಗಿದವು. ಇನ್ನು ಈ ಮನೆಗೆ ನೀನೇ ರಾಣಿ, ನಾನೇ ರಾಜ. ಬಾ ಹೋಗೋಣ.
ಬನ್ನಿ ಹೋಗೋಣ.